ಬಸವ ತತ್ವದ ಜೀವಂತಿಕೆ ಜೀವಂತ ಬಸವಣ್ಣಗಳು, ಜೀವಂತ ನಂದಿಗಳು ಅಥವಾ ಎತ್ತುಗಳ ಮೇಲೆ ನಿಂತಿದೆ ಅನ್ನೋದು ಇಂದಿನ ಆಧುನಿಕ ವಿಜ್ಞಾನದಿಂದ ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿ ಗೊತ್ತಾಗ್ತಾ ಇದೆ. ಬಸವ ತತ್ವ ಅಂತಂದ್ರೆ ಈ ಪಂಚ ಮಹಾಭೂತಗಳನ್ನ ನಾವು ಶುದ್ಧವಾಗಿ ಇಟ್ಕೊಂಡು, ಅಂದ್ರೆ ಒಟ್ಟಾರೆ ಈ ಪ್ರಕೃತಿಯನ್ನ ಜೀವಂತವಾಗಿ ಇಟ್ಟುಕೊಂಡು ಮುಂದುವರಿಯುವಂಥದ್ದು ಅಂತ. ಈ ರೀತಿ ನಾವು ಏನಾದ್ರೂ ಜೀವಂತ ಬಸವಣ್ಣಗಳನ್ನ ನಾವೇನಾದ್ರೂ ಕಳ್ಕೊಂಡಿದ್ದೇ ಆದ್ರೆ ಖಂಡಿತವಾಗಿನೂ ಕೂಡ ಈ ಒಂದು ಪ್ರಕೃತಿನೇ ಏನಾಗ್ತದೆ, ಸಂಪೂರ್ಣವಾಗಿ ಕಲುಷಿತಗೊಂಡು ಈ ಒಂದು ಕೊನೆಗೆ ಈ ನಾಗರಿಕಕ್ಕೆ ಪೆಟ್ಟು ಕೊಡ್ತದೆ ಅನ್ನೋದು. ಹಾಗಾಗಿ ನಾವು ಈ ವಿಚಾರವನ್ನ, ವೈಜ್ಞಾನಿಕ ವಿಚಾರವನ್ನ ತಿಳಿಸೋದಕ್ಕಾಗಿ ನಂದಿ ಕೂಗು ಅಭಿಯಾನದ ವತಿಯಿಂದ ವಿಜಯಪುರದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಗೆ ನಾವು ಹೋಗ್ತಾ ಇದೀವಿ. ನಾವು ಇಂದು ನಾಲ್ಕನೇ ದಿನ ಈ ಒಂದು ಆಲಿಮಟ್ಟಿ ಅಲ್ಲಿ ಏನು ಈ ಕೃಷ್ಣಾ ನದಿ ಹಾದು ಹೋಗ್ತದೋ ಆಲಿಮಟ್ಟಿ ಮುಖಾಂತರ ಇಲ್ಲಿ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಲಿಮಟ್ಟಿ ಒಂದು ಡ್ಯಾಮ್ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಈ ಒಂದು ನಾವು ಸ್ಥಳಕ್ಕೆ ನಾವು ಬಂದಿದ್ದೀವಿ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಂತಹ ಒಂದು ದೊಡ್ಡದಾದಂತಹ ಒಂದು ಈ ಸುಪ್ರಸಿದ್ಧ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಲ್ಲಿ ಈ ಹತ್ರ ಇದೀವಿ ನಾವು. ಈ ಒಂದು ಹೈವೇಯಲ್ಲಿನೇ ಇರೋದು ಅಂತಂದ್ರೆ ಈ ಬ್ರಿಡ್ಜ್. ನಾವು ಇಲ್ಲಿ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡು ಮುಂದೆ ಹೋಗ್ತಾ ಇದೀವಿ. ಹಾಗಿದ್ರೆ ಈ ಬಸವ ತತ್ವ ಮತ್ತು ಈ ಕೃಷ್ಣಾ ನದಿಗೆ ಏನ್ ಸಂಬಂಧ ಇದೆ, ಆ ವಿಚಾರವನ್ನ ತಮ್ಮೊಂದಿಗೆ ಹಂಚ್ಕೋಬೇಕನ್ನೋದು ವಿಚಾರ ಇದೆ. ಈ ಬಸವ ತತ್ವ ಇರೋದನ್ನೇ ಈ ಒಂದು ಕೃಷ್ಣಾ ನದಿಯನ್ನ ಜೀವಂತವಾಗಿಡೋಕೆ ಅನ್ನೋದು. ನಾ ಪಂಚ ಮಹಾಭೂತಗಳಲ್ಲಿ ಎರಡನೇದು ಬರೋದನ್ನೇ ನೀರು ಅನ್ನೋದು. ಹಾಗಿದ್ರೆ ಈ ಜೋಡೆತ್ತಿನ ಸಂಖ್ಯೆ ಹೆಚ್ಚಿಗಿತ್ತು, ಅದರ ಆಧಾರಿತವಾಗಿಯೇ ನಾವು ಹೆಚ್ಚಿಗೆ ಉಳುಮೆಯನ್ನ ಮಾಡ್ತಾ ಇದೀವಿ ಅಂತಂದ್ರೆ ಮಾತ್ರ ಏನಾಗುತ್ತೆ, ಆ ಮಣ್ಣಿನಲ್ಲಿ ಒಂದು ನೀರನ್ನ ಹಿಡಿದಿಟ್ಟುಕೊಳ್ಳುವಂತ ಒಂದು ಸಾಮರ್ಥ್ಯ ತಾನಾಗೇನೆ ಬರುತ್ತೆ ಅನ್ನೋದು. ಅಂದ್ರೆ ಆ ಬಸವಣ್ಣನ ಸಗಣಿ ಬಿತ್ತು ಅಂತಂದ್ರೆ ಖಂಡಿತವಾಗಿನೂ ಸುಮಾರು ಕೋಟ್ಯಾಂತರ ಜೀವರಾಶಿಗಳು ಏನಾಗ್ತವೆ, ಅಲ್ಲಿ ಉತ್ಪತ್ತಿ ಆಗ್ತವೆ. ಅದ್ರ ಜೊತೆಯಲ್ಲಿ ಅದರಿಂದನೇ ಉಳುಮೆಯನ್ನ ಮಾಡಿದೆ ಅಂತಂದ್ರೆ ಇದು ಖಂಡಿತವಾಗಿ ಮಣ್ಣು ಏನಾಗಿರ್ತದೆ, ಸ್ಪಂಜ್ ತರ ಆಗಿರ್ತದೆ. ಆಗ ಮಳಿ ನೀರು ಬಿತ್ತು ಅಂತಂದ್ರೆ ಅದು ಇಂಗುತ್ತದೆ. ಇಂಗಿತು ಅಂತಂದ್ರೆ ಏನಾಗ್ತದೆ, ನಮ್ಮ ಗ್ರಾಮಗಳಲ್ಲಿರುವಂತಹ ಹಳ್ಳಗಳೇನಾಗ್ತವೆ, ಬಸಿಯೋಕ್ ಶುರು, ಅಂದ್ರೆ ನಮ್ಮ ಜಮೀನಿನಿಂದ ನೀರು ಬಸಿತದೆ, ಅದು ಹಳ್ಳಗಳಾಗಿ ಹರಿತದೆ. ಹಳ್ಳಗಳಾಗಿ ಮುಂದೆ ಏನಾಗ್ತದೆ, ಉಪನದಿ ಆಗ್ತದೆ. ಉಪನದಿ ಹೋಗಿ ಏನಾಗ್ತದೆ, ಇದು ಮುಖ್ಯ ನದಿ ಅಂತಂದ್ರೆ ಈ ಕೃಷ್ಣಾ ನದಿ ಅನ್ನೋದು. ಈ ಕಡೆ ಏನ್ ನೋಡ್ತಾ ಇದ್ರಿ, ಇದೇ ನಡಿ ಹರಿತಾ ಇರುವಂತದ್ದು. ಹಾಗಿದ್ರೆ ಈ ನದಿ ಇಷ್ಟು ಪ್ರಮಾಣದಲ್ಲಿ ಹರಿಬೇಕಾಗಿತ್ತು ಅಂದ್ರೆ ಮೂಲ ಕಾರಣ ನಮ್ಮಲ್ಲಿ ಬಿದ್ದಂತ ಮಳೆ ನೀರು. ಆ ನೀರು ಇಲ್ಲೇನಾಗ್ತದೆ, ಇದು ನದಿ ರೂಪದಲ್ಲಿ ಹರಿತಾ ಇದೆ. ಹಾಗಿದ್ರೆ ಈ ನದಿ ನೀರೇನಾದ್ರೂ ಶುದ್ಧವಾಗಿರ್ಬೇಕು ಅಂತಂದ್ರೆ ಮುಖ್ಯವಾಗಿ ನಮ್ಮ ಒಂದು ಗ್ರಾಮ ಮಟ್ಟದಲ್ಲಿ ಏನು ಮಳೆ ಬಿದ್ದಾಗ ಅದು ಏನಾಗ್ಬೇಕು, ಇಂಗಬೇಕು. ಇಂಗಿ ನಮ್ಮ ಹಳ್ಳಗಳೇ ಹರಿಬೇಕು. ಹರಿದಾಗ ಮಾತ್ರ ಏನಾಗ್ತದೆ, ಶುದ್ಧವಾದಂತ ನೀರು ಕೃಷ್ಣಾ ನದಿ ಬರ್ತದೆ. ಅವಾಗ ಕೃಷ್ಣಾ ನದಿನೂ ಕೂಡ ಶುದ್ಧವಾಗಿರ್ತದೆ ಅನ್ನೋದು. ಆದ್ರೆ ಇತ್ತೀಚೆಗೆ ಅದೇ ವೈಜ್ಞಾನಿಕ ಅಂಕಿ ಅಂಶಗಳು ನಮಗೆ ತಿಳಿಸ್ತಾ ಇರೋದು ಏನು ಅಂತಂದ್ರೆ, ಈ ಕೃಷ್ಣಾ ನದಿಯಲ್ಲಿ ಏನು ಅಡ್ಡಲಾಗಿ ಕಟ್ಟಿದೀವಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್, ಆ ನೀರು ಏನಾಗ್ತಾ ಇದೆ, ಕಲುಷಿತಗೊಳ್ತಾ ಇದೆ ಅನ್ನೋದು. ಹಾಗಿದ್ರೆ ಇದು ಕಲುಷಿತಗೊಳ್ಳೋಕೆ ಮೂಲ ಕಾರಣ ಅಂತಂದ್ರೆ ಈ ಜೋಡೆತ್ತಿನ ಕೃಷಿ ನಾಶ ಆಗ್ತಾ ಇರೋದು ಅಂತ. ಅಂದ್ರೆ ಜೋಡೆತ್ತಿನ ಕೃಷಿ ನಾಶ ಆಗೋದಂದ್ರೆ ಈ ಬಸವ ತತ್ವ ನಾಶ ಆಗ್ತಾ ಇದೆ ಅಂತೇಳಿ ಅರ್ಥ ಅಂತ.
ಹಾಗಿದ್ರೆ ಇವತ್ತು ನಾವೇನಾದ್ರೂ ಬಸವ ತತ್ವವನ್ನು ಉಳಿಸ್ಬೇಕಾಗಿತ್ತು ಅಂತಂದ್ರೆ ಖಂಡಿತವಾಗಿನೂ ಕೂಡ ನಾವು ಮೊದಲು ಈ ಭಾಗದಲ್ಲಿ ಏನು ಈ ಜೀವಂತ ಎತ್ತುಗಳು, ಜೀವಂತ ಬಸವಣ್ಣಗಳು ನಾಶ ಆಗಿದಾವೋ ಅದನ್ನ ಮರಳಿ ತರುವಂತಹ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡ್ಲೇಬೇಕು ಅಂತ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈಗ ರೈತರ ಆಲಸಿ ಆಗಿದ್ದಾರೆ, ಮೈಗಳ್ಳರಾಗಿದ್ದಾರೆ, ಕೆಲಸ ಮಾಡೋದಿಲ್ಲ, ಇದನ್ನ ನೆಪವನ್ನು ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು. ಯಾವುದ್ರಲ್ಲಿ ದುಡ್ಡಿದೆಯೋ ಖಂಡಿತವಾಗಿ ಅಲ್ಲಿ ಕೆಲಸವನ್ನ ಮಾಡೇ ಮಾಡ್ತಾರೆ ಅನ್ನೋದು ಇವತ್ತಿಗೂ ನಮ್ಗೆ ಗೊತ್ತಾಗ್ತದೆ. ಹಾಗಿದ್ರೆ ಅದೇ ನಮ್ಮ ಊರಲ್ಲಿ 4-5 ಎಕರೆ ಜಮೀನು ಇರ್ತದೆ, ಅದನ್ನ ಬಿಟ್ಟು ಏನ್ ಮಾಡ್ತಾನೆ, ಎಲ್ಲೋ ಒಂದು ಕಂಪ್ನಿ ಹೋಗಿ ಏನ್ ಮಾಡ್ತಾನೆ, ರಾತ್ರಿ ಎಲ್ಲ ಕಾಯುವಂತ ಕೆಲಸ ಅಂತಂದ್ರೆ ಗೇಟ್ ಕೀಪರ್ ಆಗಿ ಸುಮಾರು ಜನ ಇವತ್ತು ಏನ್ ಮಾಡ್ತಾ ಇದಾರೆ, ಅಂತ ಕೆಲಸವನ್ನು ಮಾಡ್ತಾ ಇದಾರೆ. ಯಾಕೆ ಮಾಡ್ತಾ ಇದಾರೆ? ಅಲ್ಲಿ ಆದಾಯದ ಭದ್ರತೆ ಇರೋದು. ಸುಮಾರು ಜನ ಸರ್ಕಾರಿ ನೌಕರಿಗೆ ಹೋಗ್ತೀವಿ ಅಂತಾರೆ, ಯಾಕೆ ಹೋಗ್ತಾ ಇದ್ದಾರೆ? ಅಲ್ಲಿ ಆದಾಯದ ಭದ್ರತೆ ಇದೆ. ಆದ್ರೆ ಈ ಜೋಡೆತ್ತಿನ ಕೃಷಿಕರು, ಈ ಬಸವ ತತ್ವವನ್ನು ಉಳಿಸುವಂತ ಈ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂತ ಯಾವ ಕಾನೂನು ಇದೆ, ಯಾವ ಯೋಜನೆ ಇದೆ? ಹಾಗಿದ್ರೆ ಅದರ ವಿರುದ್ಧವಾಗಿ ತೈಲ ತತ್ವ ಅಂತ ಕರಿತೀವಿ. ಆ ತೈಲ ತತ್ವ ಅಂತಂದ್ರೆ ಸಂಪೂರ್ಣವಾಗಿ ಟ್ರ್ಯಾಕ್ಟರ್ ಆಧಾರಿತವಾದಂತ ಒಂದು ಕೃಷಿ. ಅದಕ್ಕೆ ಪೂರಕವಾದಂತ ಎಷ್ಟು ಯೋಜನೆಗಳಿದಾವೆ, ಅದಕ್ಕೆ ಪೂರಕವಾದಂತ ಕಾನೂನುಗಳು ಎಷ್ಟು ಅದಾವ ಅಂತ ನೋಡಿದ್ರೆ ಎಲ್ಲವೂ ಕೂಡ ಏನಾಗಿದಾವೆ, ಅದ್ರ ಪರವಾಗಿ ಹೋಗ್ಬಿಟ್ಟಿದಾವೆ, ತೈಲ ತತ್ವದ ಪರವಾಗಿ ಹೋಗಿದಾವೆ. ಹಾಗಾಗಿ ಇವತ್ತೇನಾಗ್ತಾ ಇದೆ, ಈ ಬಸವ ತತ್ವವೇ ಏನಾಗ್ತಾ ಇದೆ, ಈ ಜೀವಂತ ಬಸವಣ್ಣಗಳು ನಾಶ ಆಗುವ ಮುಖಾಂತರ ಅದು ಕೂಡ ನಾಶ ಆಗ್ತಾ ಇದೆ ಅನ್ನೋದು. ಹಾಗಿದ್ರೆ ಇದು ಇದೇ ರೀತಿ ಏನಾದ್ರೂ ಮುಂದುವರೆದದ್ದೇ ಆದ್ರೆ ಖಂಡಿತವಾಗಿ ಒಂದು ದೊಡ್ಡದಾದಂತಹ ಗಂಡಾಂತರಕ್ಕೆ ನಾವು ಒಳಗಾಗ್ತಾ ಇದೀವಿ. ಇವತ್ತು ಗ್ರಾಮಗಳು ಕೂಡ ಏನಾಗ್ತಾ ಇದಾವೆ, ಅಲ್ಲಿ ತಮ್ಮ ಹಳ್ಳಗಳೇ ಹರಿತಾ ಇಲ್ಲ. ಇವತ್ತು ಬಾವಿಗಳು ಬತ್ತಾ ಇದಾವೆ, ಮುಂದೆ ಹೋಗಿ ಈ ಬೋರ್ವೆಲ್ಗಳು ಬತ್ತುವಂತ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ನೀರಿಂಗು ಪ್ರಮಾಣನೇ ಕಡಿಮೆ ಆಯ್ತಂದ್ರೆ ಎಲ್ಲವೂ ಕೂಡ ಬರ್ತವೆ. ನಾವೆಲ್ಲವೂ ಕೂಡ ಎದ್ರ ಮೇಲೆ ಅವಲಂಬಿತ ಆಗಿದೀವಿ, ಈ ಒಂದು ನದಿ ನೀರಿನ ಮೇಲೆ ಅವಲಂಬಿತ ಆಗಿರೋದು. ಇಲ್ಲಿಂದ ನದಿ ನೀರು ನಮ್ಮ ಊರಿಗೆ ಬರ್ತದೆ ಅನ್ನೋದು. ಆದ್ರೆ ಇದನ್ನು ಕೂಡ ಕಲುಷಿತ ಆಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಜೀವಂತ ಬಸವಣ್ಣಗಳು ನಾಶ ಆಗ್ತಾ ಇರೋದು, ಅಂದ್ರೆ ಈ ಬಸವ ತತ್ವ ನಾಶ ಆಗ್ತಾ ಇರೋದು ಅಂತೇಳಿ ಅರ್ಥ. ಹಾಗಾಗಿ ಇವತ್ತು ಯಾರೇ ಆಗಿರ್ಲಿ, ಇವತ್ತು ಬಸವ ತತ್ವ ಉಳಿಸೋದು ಅಂತಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣಗಳ ಸಂಖ್ಯೆಯನ್ನ ನಾವು ಜಾಸ್ತಿ ಮಾಡೋದು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಶ್ರೇಷ್ಠವಾದಂತ ಒಂದು ಬಸವ ತತ್ವದ ಒಂದು ಸಂಸ್ಕೃತಿ ಏನಾದ್ರೂ ಉಳಿದು ಬೆಳೆದು ಬಂದಿದ್ದೇ ಆದ್ರೆ ಅದು ಪ್ರತಿ ಗ್ರಾಮದಲ್ಲಿರುವಂತ ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ. ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ ನೀವು ನೋಡಿ, ಅದರಲ್ಲಿನೂ ಕೂಡ ಈ ಕೃಷ್ಣಾ ನದಿಯ ಬೆಲ್ಟ್ ಅಲ್ಲಿನೇ ಏನಾಗಿದೆ, ಅತಿ ಹೆಚ್ಚು ಗ್ರಾಮಗಳಲ್ಲಿ ಈ ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ ಇರುವಂತದ್ದು. ಕಂಬಿ ಮಲ್ಲಯ್ಯ ಅಂದ್ರೆ ಬೇರೆ ಅಲ್ಲ, ನಂದಿ ಮಲ್ಲಯ್ಯ ಅಂದ್ರೆ ಬೇರೆ ಅಲ್ಲ ಅಂತ. ಕಂಬಿ ಮಲ್ಲಯ್ಯ ಅಂದ್ರೆ ಬೇರೆ ಅಲ್ಲ, ನಂದಿ ಮಲ್ಲಯ್ಯ ಅಂದ್ರೆ ಬೇರೆ ಅಲ್ಲ. ಅಂದ್ರೆ ಗ್ರಾಮದ ಈ ನಂದಿ ಸಂಪತ್ತನ್ನ ಉಳಿಸೋಕೆನೆ ಈ ಒಂದು ಕಂಬಿ ಮಲ್ಲಯ್ಯನ ಪೂಜಾ ಸಂಪ್ರದಾಯ ಇರುವಂತದ್ದು. ಅಂದ್ರೆ ಶ್ರೀಶೈಲ ಮಲ್ಲಯ್ಯನೂ ಕೂಡ ಏನಪ್ಪಾ ಅಂತಂದ್ರೆ ಈ ಬಸವ ತತ್ವವನ್ನು ಉಳಿಸೋಕೆನೆ ಅವ್ರು ಶ್ರೀಶೈಲ ಮಲ್ಲಯ್ಯನು ಕೂಡ ಇರೋದು ಅಂತ. ಯಾರ ಮುಖಾಂತರ ಉಳಿಸೋದು? ಈ ಜೋಡೆತ್ತಿನ ಕೃಷಿಕರ ಮುಖಾಂತರನೇ ಅದು ಉಳಿಸೋಕ್ ಸಾಧ್ಯತೆ ಇದೆ ಅಂತ. ಹಾಗಾಗಿ ಏನ್ ಮಾಡ್ತೀವಿ ನಾವು, ವರ್ಷದ ಮೊದಲನೆಯ ಅಮಾವಾಸ್ಯೆ ಯಾವುದು, ಯುಗಾದಿಗೆ, ಆ ಸಂದರ್ಭದಲ್ಲಿ ಎಲ್ಲಾ ನಮ್ಮ ಕಂಬಿಗಳು ಎಲ್ಲಿ ಹೋಗ್ತಾವು? ಶ್ರೀಶೈಲಕ್ಕೆ ಹೋಗ್ತಾವ. ಹೋಗಿ ವರ್ಷದ ಮೊದಲನೇ ದಿನ, ಪಾಡ್ಯದ ದಿನ ಶ್ರೀಶೈಲ ಮಲ್ಲಯ್ಯನಲ್ಲಿ ಏನಾಗ್ತದೆ, ಆ ತೇರು ಎಳೀತದೆ ಅಂತ.
ತೇರಿನ ಮೇಲಿನೂ ಕೂಡ ಏನಿದೆ ಅದೇ ನಂದಿ ಧ್ವಜನೇ ಇರೋದು. ಅದು ಏನನ್ನ ಸಂಕೇತವನ್ನು ಸೂಚಿಸ್ತದೆ ಅಂತಂದ್ರೆ ಈ ಕೃಷ್ಣಾ ನದಿ ನೀರ್ ಹೋಗಿ ಏನ್ ಹರಿದು ಅಲ್ಲಿ ತಾವು ಏನಂತೀರಿ ಕೊಳ್ಳ, ಆ ಒಂದು ಪಾತಾಳ ಗಂಗೆ ಅಂತೇಳಿ ನೀವು ಏನ್ ಕರಿತೀರಿ, ಆ ಪಾತಾಳ ಗಂಗೆ ನೀರ್ ಏನಾಗ್ತದೆ ಇಲ್ಲಿಂದನೇ ಹರಿದು ಹೋಗುವಂತದ್ದು. ಇಲ್ಲಿಂದ ಅಲ್ಲಿವರೆಗೆ ನೀರ್ ಏನಾದ್ರೂ ಹರಿದು ಹೋಗ್ಬೇಕಾಗಿತ್ತು, ವರ್ಷ ಪೂರ್ತಿ ಇದು ಹರಿದು ಅಲ್ಲಿ ತನಕ ಮುಟ್ಟಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಬಸವಣ್ಣಗಳ ಸಂತತಿ ಇರಬೇಕು, ಜೀವಂತ ಬಸವಣ್ಣಗಳ ಸಂತತಿ ಇರಬೇಕು, ಅದರವಾದಂತ ಒಂದು ಕೃಷಿ ಇರ್ಲೇಬೇಕು. ಇದ್ರ ಮಾತ್ರ ಏನಾಗ್ತದೆ, ಇಲ್ಲಿಂದ ನೀರ್ ಏನಾಗ್ತದೆ, ಶುದ್ಧವಾದಂತ ನೀರು ಅಲ್ಲಿ ಪಾತಾಳ ಗಂಗೆ ಅಂದ್ರೆ ಶ್ರೀಶೈಲ ಮಲ್ಲಯ್ಯನ ಸ್ಥಾನಕ್ಕೂ ಕೂಡ ಹೋಗ್ತದೆ ಅನ್ನುವಂಥದ್ದು. ಇದು ವಿಜ್ಞಾನ ಇರುವಂತದ್ದು. ಹಾಗಾಗಿ ಇವತ್ತು ಎಲ್ಲವೂ ಕೂಡ ನಾವು ವೈಜ್ಞಾನಿಕವಾಗಿ ಇದನ್ನ ವಿಶ್ಲೇಷಣೆ ಮಾಡಿ ನೋಡಕ್ ನಮಗ್ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ವಿಜ್ಞಾನಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಇದ್ರ ಬಗ್ಗೆ ವಿಜ್ಞಾನ ಅನ್ನುವಂಥದ್ರ ಬಗ್ಗೆ ಒಂದ್ ಸ್ವಲ್ಪ ಏನ್ ಮಾಡ್ಬೇಕಾಗಿದೆ, ಸಂಶೋಧನೆಗಳಿಗೆ ಆದ್ಯತೆಯನ್ನ ನೀಡಲೇಬೇಕಾಗಿದೆ. ಬಸವ ತತ್ವ ಅಂದ್ರೆ ಏನು ಅನ್ನುವಂಥದ್ದನ್ನ. ಹಾಗಾಗಿ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಈ ಒಂದು ತತ್ವವನ್ನ ಮುಂದೆ ತಂದು ಏನ್ ಮಾಡಿದ್ರು ಅಂತಂದ್ರೆ ಒಂದು ದೊಡ್ಡದಾದಂತಹ ಆಧ್ಯಾತ್ಮಿಕ ಕ್ರಾಂತಿಯನ್ನ ಆ ಸಂದರ್ಭದಲ್ಲಿ ಉಂಟು ಮಾಡಿದ್ರು. ಹಾಗಿದ್ರೆ 21ನೇ ಶತಮಾನದಲ್ಲಿನೂ ಕೂಡ ನಾವು ಮತ್ತೆ ಈ ಜೋಡೆತ್ತಿನ ಕೃಷಿ ಏನ್ ನಾಶ ಆಗ್ತಾ ಇದೆ ಅದನ್ನ ಉಳಿಸು ಬೆಳೆಸುವ ಮುಖಾಂತರ ನಾವು ಬಸವ ತತ್ವವನ್ನು ಉಳಿಸಕ್ ನಾವು ಪ್ರಯತ್ನವನ್ನು ಮಾಡ್ಬೇಕಾಗಿದೆ. ಇದು ಮಾಡು ಇಲ್ಲವೇ ಅಥವಾ ಮಡಿ ಅನ್ನುವಂತ ಒಂದು ಪರಿಸ್ಥಿತಿ ನಾವು ಬಂದ್ ನಿಂತಿದೀವಿ. ಹಾಗಾದ್ರೆ ಇಲ್ಲಿ ಇತ್ತೀಚೆಗೆ ಏನಾಗಿದೆ, ಈಗ ನಂದಿ ಅನ್ನೋದು ಹೋಗೇ ಬಿಟ್ಟಿದೆ, ಎತ್ತು ಅನ್ನೋದು ಹೋಗೇ ಬಿಟ್ಟಿದೆ. ಕೇವಲ ನಾವು ಗೋ ಗೋ ಅನ್ನುವಂಥದ್ದು ವಿಚಾರದಲ್ಲಿ ಇದೀವಿ. ನಂದಿ ಉಳಿದೇನೆ ಖಂಡಿತವಾಗಿನೂ ಗೋ ಸಂತತಿಯನ್ನ ಉಳಿಸಕ್ ಸಾಧ್ಯತೆನೇ ಇಲ್ಲ ಅಂತ. ನಂದಿಯನ್ನ ಉಳಿಸದೇನೆ ನಮ್ಮ ಗೋ ಸಂತತಿಯನ್ನ ಉಳಿಸೋಕ್ ಸಾಧ್ಯತೆ ಇಲ್ಲ. ಆದ್ರೆ ನಂದಿಯನ್ನ ನಾವು ಏನಾದ್ರೂ ಉಳಿಸ್ತೀವಿ ಅಂತಂದ್ರೆ ಖಂಡಿತವಾಗಿನೂ ಅದು ನಂದಿ ಗೋ ಸಂತತಿ ಉಳದೇ ಬಿಡ್ತದೆ ಅಂತ. ಹಾಗಾಗಿ ಇಲ್ಲಿ ಏನಾಗ್ತದೆ, ನಾವು ಇವತ್ತು ನಂದಿ ಇಲ್ಲಾರ್ದೇನೆ ಗೋವುಗಳನ್ನ ಸಂಖ್ಯೆ ಜಾಸ್ತಿ ಮಾಡ್ಬೋದು ಅಂತಂದ್ರೆ ಆರ್ಟಿಫಿಷಿಯಲ್ ಇನ್ಸಿಮಿನೇಷನ್ ಅಂತ ಬಂದಿದೆ. ಆದ್ರೆ ಗೋಮಾತೆ ಇಲ್ಲಾರ್ದೆ ನಂದಿಯನ್ನ ನಾವೇನಾದ್ರೂ ಸೃಷ್ಟಿ ಮಾಡಕ್ ಸಾಧ್ಯತೆ ಇದೆಯಾ? ವಿಚಾರ ಮಾಡಿ ನೋಡಿ. ಗೋಮಾತೆ ಇಲ್ದೇನೆ ನಂದಿಗಳನ್ನ ನಾವು ಸೃಷ್ಟಿ ಮಾಡಕ್ ಸಾಧ್ಯತೆ ಇದೆಯಾ? ಹಾಗಿದ್ರೆ ಗೋಮಾತೆ ಬೇಕೇ ಬೇಕು. ಹಾಗಾಗಿ ಗೋಮಾತೆ ಉಳ್ದೇ ಉಳಿದು ಬಿಡ್ತಾಳೆ ಅಂತ. ಹಾಗಾಗಿ ಇವತ್ತು ಪ್ರತಿಯೊಬ್ಬರ ಚಿಂತನೆ ಏನಾಗ್ಬೇಕಾಗಿದೆ, ಬಸವ ತತ್ವ ಅಂತಂದ್ರೆ ಮೂಲ ಈ ಒಂದು ನಾಲ್ಕು ಕಾಲಿನ ಬಸವಣ್ಣನ ಮೇಲೆ ನಿಂತಿದೆ. ಇದರನ್ನ ಅರಿವು ಮೂಡಿಸೋಕೆನೆ 12ನೇ ಶತಮಾನದಲ್ಲಿ ಸರಳವಾಗಿ ಎಲ್ಲರಿಗೂ ದೊರೀಲಿ ಅಂತೇಳಿ ಏನ್ ಮಾಡಿದ್ರು, ಅಂಗೈಯಲ್ಲಿ ಲಿಂಗವನ್ನ ಕೊಟ್ರು. ಎಡಗೈ ಅಂದ್ರೆ ಅಂಗೈಯಲ್ಲಿ ಏನ್ ಮಾಡಿದ್ರು ಬಸವಣ್ಣವ್ರು, ಏನ್ ಮಾಡಿದ್ರು, ಲಿಂಗವನ್ನ ಕೊಟ್ರು. ಎದಕ್ಕೆ ಅಂತಂದ್ರೆ ಈ ಅರಿವನ್ನ ಮೂಡಿಸೋಕೆನೆ. ಹಾಗಾಗಿ ಏನು ಸ್ಥಾವರ ಲಿಂಗ ಅಂತೇಳಿ ನಾವೇನ್ ಹೇಳ್ತಾವೆ, ಶ್ರೀಶೈಲ ಮಲ್ಲಯ್ಯ ಲಿಂಗ, ಅದೇ ರೀತಿ 12 ಜ್ಯೋತಿರ್ಲಿಂಗಗಳಲ್ಲಿ ಏನ್ ಲಿಂಗಗಳಿದಾವೆ, ಅದೇ ರೀತಿ ಎಲ್ಲ ಶಿವಾಲಯಗಳಲ್ಲಿ ಲಿಂಗಗಳಿದಾವೆ, ಅವೆಲ್ಲವೂ ಕೂಡ ಈ ಅರಿವನ್ನ ಮೂಡಿಸೋಕೆನೆ ಅಂತ. ಅದಕ್ಕಾಗಿನೇ ಎಲ್ಲಾ ಶಿವಾಲಯಗಳಲ್ಲಿ ಏನಿದಾವೆ ಆ ಒಂದು ಲಿಂಗದ ಮುಂದೆ ಈ ನಾಲ್ಕು ಕಾಲಿನ ಬಸವಣ್ಣನ ಮೂರ್ತಿನೇ ಇಟ್ಟಿರೋದು.
ಅದೇ ಏನದ, ಅದು ಏನ್ ಹೇಳ್ತದೆ? ಈ ಬಸವ ತತ್ವ, ಬಸವ ತತ್ವವನ್ನೇ ಅದು ಸಾರಿ ಹೇಳುವಂಥದ್ದು. ಇದನ್ನ ನಾವಿವತ್ತು ವೈಜ್ಞಾನಿಕವಾಗಿ ಏನ್ ಮಾಡ್ಬೋದು, ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ನೋಡಕ್ಕ ಸಾಧ್ಯತೆ ಇದೆ. ಹಾಗಾಗಿ ಇನ್ ಮುಂದಿನ ದಿನಗಳಲ್ಲಿ ಯಾರು ಜೋಡೆತ್ತಿನ ಕೃಷಿಯನ್ನ ಉಳಿಸ್ಕೊಂಡಿದಾರೋ ಅವ್ರಿಗೆ ಖಂಡಿತವಾಗಿಯೂ ಕೂಡ ಒಳ್ಳೆ ಭವಿಷ್ಯ ಇದೆ. ಅದೇ ರೀತಿ ಹೌದು, ಜೋಡೆತ್ತಿನ ಕೃಷಿ ಕೂಡ ಉಳಿದ್ರೆ ಮಾತ್ರ ಮುಂದೆ ಭವಿಷ್ಯ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ನಿಖರವಾಗಿ ಮುಂದೆ ಹೇಳುವಂತವ್ರು, ಮುಂದೆ ಬಂದು ತಿಳಿಸುವಂತವ್ರು, ವೈಜ್ಞಾನಿಕ ಅಂಕಿಅಂಶಗಳ ಮುಖಾಂತರ ತಿಳಿಸುವಂತ ವಿಜ್ಞಾನಿಗಳಿಗೆ ಖಂಡಿತವಾಗಿಯೂ ಕೂಡ ಒಳ್ಳೆ ಭವಿಷ್ಯ ಇದೆ. ಅದೇ ರೀತಿ ಯಾವ ರಾಜಕೀಯ ನಾಯಕರು, ಏ ಹೌದು, ಈ ನಂದಿ ಸಂಪತ್ತು ಉಳಿದ್ರೆ ಮಾತ್ರ ಮುಂದೆ ನಮಗ್ ಭವಿಷ್ಯ ಅದ, ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ರಾಜಕೀಯ ಮಾಡ್ಬೇಕು ಅಂತೇಳಿ ಮುಂದೆ ಬಂದ್ರೆ ಅಂತ ರಾಜಕೀಯ ನಾಯಕರಿಗೂ ಕೂಡ ಒಳ್ಳೆಯ ಒಂದು ಭವಿಷ್ಯ ಇದ್ದೇ ಇದೆ. ಮತ್ತು ಯಾವ ಇವತ್ತು ಪ್ರಜೆಗಳ ಮತ ನೀಡಿದ್ರೇನೆ ರಾಜಕೀಯ ನಾಯಕರಾಗ್ತಾರೆ. ಹಾಗಿದ್ರೆ ಅಂತ ನಾಯಕರಿಗೆ ಯಾರು ಮತ ನೀಡ್ತಾರೋ ಅವರಿಗೆ ಕೂಡ ಖಂಡಿತವಾಗಿಯೂ ಒಳ್ಳೆ ಭವಿಷ್ಯ ಇದೆ. ಮತ್ತು ಅವ್ರ ಮೇಲೆ ಖಂಡಿತವಾಗಿಯೂ ವಿಶ್ವಗುರು ಬಸವಣ್ಣವರು, ಅದೇ ರೀತಿ ಶ್ರೀಶೈಲ ಮಲ್ಲಯ್ಯನ ಒಂದೇನಾಗಿರ್ತದೆ, ಕೃಪೆ ಇದ್ದೇ ಇರ್ತದೆ ಅನ್ನೋದು. ಅದರ ಜೊತೆಯಲ್ಲಿ ಕೊನೆಯಲ್ಲಿ ಹೇಳೋದಾದ್ರೆ, ಇವತ್ತು ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನ ಸನ್ಯಾಸಿಗಳಿರೋದಕ್ಕೆ ಮೂಲ ಕಾರಣ ಏನು? ಕಾರಣ ಅಂತಂದ್ರೆ ಈ ಜೀವಂತ ಬಸವಣ್ಣಗಳ ಸಂಖ್ಯೆ, ಅಂದ್ರೆ ವಿವಿಧ ಜಾತಿಯ ಜೀವಂತ ಇವೇನು ಬಸವಣ್ಣಗಳು ನಮ್ಮ ಭಾರತ ದೇಶದಲ್ಲಿ ಹಿಂದಿಲಿಂದನೂ ಕೂಡ ಉಳಿದು ಬೆಳೆದು ಬಂದಿರುವಂಥದ್ದು. ಅದರಿಂದನೇ ಇವತ್ತೇನಾಗಿರೋದು, ಈ ಒಂದು ಸನ್ಯಾಸಿಗಳ ಸಂಖ್ಯೆ ಈ ಭಾರತ ದೇಶದಲ್ಲಿ ಹೆಚ್ಚಿಗಿರ್ತಾ ಬಂದಿರುವಂಥದ್ದು. ಅಂದ್ರೆ ಅರ್ಥ ಏನಂತಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಇದು ಎಷ್ಟೆಲ್ಲ ನಂದಿ ಸಂಪತ್ತು ನಾಶ ಆಗ್ತದೋ, ಈ ಒಂದು ಗುರು ಶಿಷ್ಯ ಪರಂಪರೆಗೆ ದೊಡ್ಡದಾದಂತ ಕೊಡಲಿ ಪೆಟ್ಟು ಬೀಳ್ತದೆ. ಅಂದ್ರೆ ಗುರು ಅಂದ್ರೆ ಯಾರು, ಶಿಷ್ಯ ಅಂದ್ರೆ ಯಾರು, ಇವು ಯಾವುದಕ್ಕೂ ಸಂಬಂಧ ಇಲ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಮ್ಮ ಎಲ್ಲಾ ಪೂಜ್ಯರನ್ನ ನಾವು ಉಳಿಸ್ಕೋಬೇಕಾಗಿದೆ. ಅದೇ ರೀತಿ ನಮ್ಮ ಗುರು ಶಿಷ್ಯ ಪರಂಪರೆಯನ್ನ ನಾವು ಉಳಿಸ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದು ಅಂತಂದ್ರೆ ಮುಖ್ಯವಾಗಿ ಈ ಬಸವ ತತ್ವವನ್ನ ನಾವು ಪುನರ್ ಏನ್ ಮಾಡ್ಬೇಕಾಗಿದೆ, ಅದನ್ನ ಪುನರುಜ್ಜೀವನಗೊಳಿಸಬೇಕಾಗಿದೆ. ಇದ್ರ ಮುಖಾಂತರ, ಈ ಜೀವಂತ ಬಸವಣ್ಣಗಳ ಮುಖಾಂತರ ಈ ನಿಟ್ಟಿನಲ್ಲಿ ನಾವು ಸಾಧ್ಯವಾದಷ್ಟು ಏನ್ ಮಾಡ್ಬೇಕಾಗಿದೆ, ಪ್ರತಿ ಹಂತದಲ್ಲಿನೂ ಕೂಡ ಪ್ರಚಾರ ಮಾಡಕ್ಕೆ ನಾವು ಪ್ರಯತ್ನವನ್ನು ಮಾಡ್ಬೇಕಾಗಿದೆ. ತಾವು ಯಾರೆಲ್ಲ ಈ ಒಂದು ವಿಡಿಯೋವನ್ನ ತಾವು ವೀಕ್ಷಣೆ ಮಾಡ್ತಾ ಇದ್ರಿ, ದಯವಿಟ್ಟು ಇದನ್ನ ಹಂಚ್ಕೊಂಡು ತಾವು ಕೂಡ ಈ ಒಂದು ಸೇವೆಯಲ್ಲಿ ತೊಡಗಬಹುದಾಗಿದೆ. ನಾವು ಈಗ ವಿಜಯಪುರದಿಂದ ಬೆಂಗಳೂರುವರೆಗೆ ಏನು ಪಾದಯಾತ್ರೆಯ ಮಾರ್ಗದಲ್ಲಿ ಈ ಒಂದು ಆಲಮಟ್ಟಿ ಡ್ಯಾಮ್ ಅಲ್ಲಿ ಇದೀವಿ. ಮುಂದೆ ನಾವು ಹೋಗ್ತಾ ಹೋಗ್ತಾ ಬೇರೆ ಬೇರೆ ರೀತಿಯ ಒಂದು ವಿಚಾರಗಳನ್ನ, ಅಂದ್ರೆ ಇದು ಯಾವ ಯಾವ ರೀತಿ ಇದು ಸಂಬಂಧಪಟ್ಟಿದೆ ಅನ್ನುವಂಥದ್ದನ್ನ ನಾವು ವಿಡಿಯೋಗಳ ಮುಖಾಂತರ ತಮಗೆ ವಿಚಾರಗಳನ್ನ ಹಂಚ್ಕೋತಾ ಹೋಗ್ತಾ ಇರ್ತೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಶಂಭು.